ಹ್ಮ್.
ಈ ಕಡೆ ಕಾಲು ಈ ಕಡೆ ಕಾಲು ಸಾದಿನ ಇಲ್ದಂಗೆ ನರ ಹಿಂಗ್ ಕಟ್ಟಾಗ್ಬಿಟ್ಟಿದೆ.
ಹಾ. ಓ, ಬೆನ್ನು ನರ ಕಟ್ಟಾಗ್ಬಿಟ್ಟಿತ್ತಾ?
ಆಪರೇಷನ್ ಮಾಡ್ಸಿದೀವಿ.
ಇದಾಕಿ ಗೆಣಸು, ಸ್ವೀಟ್ ಸಿಹಿ ಗೆಣಸು ತಾನೇ ಇದು?
ಮಕ್ಳು ಒಳ್ಳೆ ಹಸಿ ತಿನ್ ನೋಡಪ್ಪ, ತಿನ್ನು ಒಂದು ಒಂದ್ ತಿನ್ನಪ್ಪ.
ಇಲ್ಲ,
ಅಯ್ಯೋ, ಇವಾಗ ಯಾರಿಗೂ ಆಟೋದವ್ರು ಕೊಟ್ನೇಲಪ್ಪ, ನಾನೇನು ಅಂತ ಬೇಕಾದ್ರೆ.
ದುಡ್ಡು ಇಸ್ಕಲಿಲ್ವ ಅವ್ರ ಹತ್ರ?
ಹ್ಞೂ, ನಾನು ಕೂಗ್ತೀನಿ ಹೋಗು. ವ್ಯಾಪಾರಕ್ಕೆ ಬಂದ್ರೆ ಕೊಡಪ್ಪ. ಒಳ್ಳೆ ಮಕ್ಳು ಕಣಪ್ಪ.
ಹ್ಮ್.
ಅವ್ರ ಅಪ್ಪನ ಚೆನ್ನಾಗಿ ಎತ್ತೋದು ಇಳಿಸೋದು, ಬಾತ್ರೂಮ್ ತಗೊಂಡೋಗೋದು.
ಹ್ಮ್. ಓ, ಅಂತ ಪರಿಸ್ಥಿತಿಲಿ ನೋಡ್ಕೊರ್ಬೇಕಲ್ಲ ಇವತ್ತು.
35 ವರ್ಷದಿಂದ ನೋಡ್ತಾವ್ರ ಕಣಪ್ಪ, ಚೆನ್ನಾಗಿ ನೋಡ್ಕೊಂತಾರೆ ಕಣಪ್ಪ, ಒಳ್ಳೆ ಮಕ್ಳು.
ಹ್ಮ್. ತುಂಬಾ ಒಳ್ಳೆ ಮಕ್ಕಳು ಬಿಡಿ ಹಂಗಾದ್ರೆ. ನೋಡಿ ಕಮಲಮ್ಮ, ಈ ವಯಸ್ಸಲ್ಲಿ ಎಷ್ಟು ಲಕ್ಷಣವಾಗಿ ಆ ಮೂಗ್ ಬಟ್ಟು, ಹಣಬೊಟ್ಟು, ಆ ಎರಡು ಕೈಗೆ ಬಳೆ ಹಾಕೊಂಡು ಹೆಂಗೆ ಈ ತರ ಇರ್ಬೇಕು. ಇವಾಗಿನವರು ಅವರೇ ಹಣೆ ಕುಂಕುಮ ಇಲ್ಲ, ಕೈಗೆ ಬಳೆ ಇಲ್ಲ.
ನಮಸ್ಕಾರ ಸ್ನೇಹಿತರೆ, ಹಾಗೆ ಶ್ರೀ ಅಸಾಮಾನ್ಯ ಚಾನಲ್ಗೆ ಸ್ವಾಗತ ಕೂಡ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬಿರ್ಬಿರ್ನೆ ಮಾಡ್ಕೊಂಬಿಡಿ. ಇವತ್ತು ಮಾಗಡಿ ರೋಡಿಂದ ತಾವರೆಕೆರೆಗೆ ಬರಬೇಕಾದ್ರೆ ಕಮಲಮ್ಮ ರೈತ ಮಹಿಳೆ ಸಿಕ್ಕಿದ್ರು. ಅವರೇ ತರಕಾರಿನ ಬೆಳೆದು ಮಾರಕ್ಕೆ ಬಂದಿದ್ದರು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನಂಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ತುಂಬ ಚೆನ್ನಾಗಿ ಮಾತಾಡಿದ್ರು. ನೀವು ಕೂಡ ಅವ್ರ ಮಾತನ್ನು ಕೇಳಿ ನಿಮಗೂ ಕೂಡ ಖುಷಿಯಾಗುತ್ತೆ. ಬನ್ನಿ ವಿಡಿಯೋ ನೋಡಿ.
ಎಲ್ಲ ಇವತ್ತು ತೆಗ್ದಿರೋದು, ಯಾವ್ದು ಬೇಕಾದ್ರೂ ತಗೊಳ್ಳೋಣ, ಚೆನ್ನಾಗೈತೆ.
ಹೌದಾ? ಎಲ್ಲ ನಿಮ್ ತೋಟದ್ದೇನಜ್ಜಿ?
ನಮ್ದೇ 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 ಎಲ್ಲ.
ಎಲ್ಲ ಎಷ್ಟಕ್ಕೆ ಹಾಕಿದ್ರಿ? ಎಷ್ಟು ಎಕರೆಗೆ?
5 ಎಕರೆಗೆ ಹಾಕಿದೀವಿ. ಇನ್ನೂ ಎದ್ದಿ ಅರ್ಧ ಹಾಕದೆ ಅರ್ಧ ಇನ್ನ ಐತಿ.
5 ಎಕರೆಗೆ. ಹ್ಮ್. ಇದು ಫಸ್ಟ್ನೇ ಬೆಳೆನಾ ಈಗ ಬಂದಿರೋದಾ ಇದು?
ಈಗ ಬಂದಿರೋದು.
ಹಾ. ಈ ಪರಂಗಿ, ಕುಂಬಳಕಾಯಿ, ಮಾವಿನ ಹಣ್ಣು, ಬದನೆಕಾಯಿ ಎಲ್ಲ ನಿಮ್ದೇನಾ?
ಎಲ್ಲ ಎಲ್ಲ ನಮ್ದೇ ನಮ್ದೇ.
ಹಾ. ಯಾಕೆ ಬಿಸಿಲು ಕೂತಿದ್ದೀರಿ? ನೆರಳಲ್ಲಿ ಎಲ್ಲಾರು ಕೂತ್ಕೋಬೇಕು ತಾನೇ?
ಕೊಡೆ ಕೊಡೆ.
ಕೊಡೆ ಈ ತರ ದೊಡ್ಡದೊಂದ್ ಕೊಡೆ ಯಾಕೆ ಕಟ್ಕೋಬೇಕು ನೀವು?
ಅಯ್ಯೋ, ಏ ನಾವೇನ್ ದಿವಸ ಬರ್ತೀವೇನಪ್ಪ, ಮಾರ್ಕೆಟ್ಗೆ ಹಾಕ್ಬಿಡ್ತೀವಿ ನಾವೆಲ್ಲೋ.
ಹಾ.
ಈ ನೆನ್ನೆ ಹೋಗಿಲ್ಲ.
ಮಾರ್ಕೆಟ್ಗೆ ಹಾಕ್ತೀರಿ? ಯಾವ ಮಾರ್ಕೆಟ್ಗೆ ಹಾಕ್ತೀರಿ?
ಇದು Magadi road market.
Magadi road ಮಾರ್ಕೆಟ್ಗೆ. ಹಾ. ಆದ್ರೂ ಈ ಉರ್ ಬಿಸಿಲಲ್ಲಿ ಹಿಂಗ್ ಕೂತಿದ್ದೀರಲ್ಲ, ಓಲೆ ಮರದಲ್ಲಿ ಮರದ ನೆರಳು ನೋಡ್ಕೊಂಡು ಹಾಕಬೇಕು ತಾನೇ?
ಇನ್ನೇನಪ್ಪ ಮಾಡೋದಾಗ ಹಿಂಗ. ಅಯ್ಯೋ, ಎಲ್ಲಿ ಮರಗಳು ಇವಾಗ ಎಲ್ಲ ರೋಡ್ ಮಾಡ್ತಾವಲ್ಲಪ್ಪ, ಆಗ ಹಿಂಗೆ
ಹಾ. ರೋಡ್ ಮಾಡ್ಬಿಟ್ಟು ಮರ ಎಲ್ಲ ಕಡ್ದ್ಬಿಟ್ಟವ್ರೆ. ಹಾ. ಮಾವಿನಕಾಯಿ ಪೂರ್ತಿ ಅನ್ಸುತ್ತೆ.
ಉಪ್ಪಿನಕಾಯಿ
ಹಾ.
ಚಿತ್ರಾನ್ನ ಮಾಡಕ್ಕೆ ಎಲ್ಲ ತಗೊಂಡೋಗ್ತಾರೆ.
ಇದು ಕಸಿ ಹಣ್ಣು ಅಂತಾರಲ್ಲ, ಅದಲ್ವಾ ಇದು?
ಹ್ಮ್ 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 ತಗೊಂಡೋಯ್ತಾರೆ ಎಲ್ಲ ಖಾಲಿ.
ಕಸಿ ಹಣ್ಣು. ಮನೆ ಹಣ್ಣಾಯ್ತದೆ ಇದು ಇಟ್ರೆ, ಒಂದ್ ವಾರ ಇಟ್ರೆ ಹಣ್ಣಾಗುತ್ತೆ ಇದು.
ಹ್ಮ್.
ಹಾ. ಮಕ್ಳಾರು ಇಲ್ವಾ ನೋಡ್ಕೊಳಕ್ಕೆ? ನೀವು ಕೂತಿದ್ದೀರಲ್ಲ, ಕೆಲ್ಸಕ್ಕೆ ಹೋಯ್ತಾರಾ ಎಲ್ರುವೆ?
ಅಯ್ಯೋ, ಅವರೇ ಹೇಳ. ಹ್ಮ್.
ವ್ಯವಸಾಯ ಎಲ್ಲ ನೀವೇ ಮಾಡ್ಬೇಕು?
ಮಗ ಒಬ್ಬ ಮಗ ಇಲ್ಲೇ ಅವನೇ, ಕೋಳಿ ಫಾರಂ ಇಟ್ಟವನು.
ವ್ಯವಸಾಯ ನೋಡ್ಕೊ. ಹಾ, ಹೌದಾ? ಇದೆಷ್ಟು?
50 50 ಕಂತಾಳಪ್ಪ, ಎಷ್ಟು ಅಲ್ಲ.
ಇದು 50.
ಹ್ಮ್.
ಬದನೆಕಾಯಿ, ಇದು ಮಾವಿನಕಾಯಿ.
ಅದು 50.
ಹೌದಾ?
ಹಾಕ್ಲಪ್ಪ, ಯಾವ್ದು ಹಾಕ್ಲಿ ಹೇಳಪ್ಪ?
ಹ್ಮ್. ಒಂದು ಇದಾಕಿ ಗೆಣಸು, ಸ್ವೀಟ್ ಸಿಹಿ ಗೆಣಸು ತಾನೇ ಇದು?
ಹಸಿ ತಿನ್ ನೋಡಪ್ಪ, ತಿನ್ನು ಒಂದು ಒಂದ್ ತಿನ್ನಪ್ಪ.
ಇಲ್ಲ
ಅಯ್ಯೋ, ಇವಾಗ ಯಾರಿಗೂ ಆಟೋದವ್ರು ಕೊಟ್ಟನೆ ಇಲ್ಲಪ್ಪ. ನಾನೇನು ಅಂತ ಬೇಕಾದ್ರೆ ಒಂದ್ ಕೊಟ್ಟಿ ದುಡ್ಡು ಇಸ್ಕೊಳಕ್ಕಾಯ್ತದೆ.
ದುಡ್ಡು ಇಸ್ಕಲಿಲ್ವ ಅವ್ರ ಹತ್ರ? ಹಾ, ನಾನ್ ನೋಡ್ದೆ ಪರಿಚಯದವ್ರೇನೋ ಅದು ಕೊಡ್ತವ್ರೆ ಅನ್ಕೊಂಡೆ.
ಏನಿಲ್ಲ ಕಂತಾಳಪ್ಪ, ನಾವೇನಂತ ಈಗ ಅದು ಹಾಕ್ಲಪ್ಪ ಒಂದ.
ಹಾ, ಮಾನ್ಕಾಯಿ ಬೇಡ ಬಿಡಿ, ಗೆಣಸೊಂದ್ ಸಾಕು.
ಸಾಕಾ?
ಹ್ಮ್, ಆದ್ರೂ ಈ ಬಿಸಿಲಲ್ಲಿ ಕೂತಿದಿರಲ್ಲ ನೀವು.
ಇನ್ನೇನಪ್ಪ ಮಾಡೋದು?
ಹ್ಮ್
ಸಾಕೇನಪ್ಪ ಒಂದೇನೆ?
ಹ್ಮ್, ಜೀವನ ಎಲ್ಲ ಚೆನ್ನಾಗಿ ನಡೀತಾ ಇದೆ ಈಸಿಯಾಗಿ, ಏನ್ ಕಷ್ಟ ಏನಿಲ್ಲ. ಹಾ,
ಏನ್ ನಡೀತದೋ ಏನಿಲ್ವೋ. ಇದ್ರಲ್ಲಿ ಯಾರು ಕೊಟ್ಲೇನಪ್ಪ, ತಿಂತೇನಪ್ಪ?
ಇಲ್ಲ ಇಲ್ಲ, ಏನ್ ಬೇಡ. ಸುಮಾರು ವ್ಯಾಪಾರ ಆಯ್ತು ಡೈಲಿ.
ಅಯ್ಯಪ್ಪ, ನಾನು ಡೈಲಿ ಬರಲ್ಲ ಕಣೋ, ಡೈಲಿ ಬರಲ್ಲ.
ಡೈಲಿ ಬರಲ್ವಾ? ಹಾ
ನಾಳೆಗೆ ಒಂದ್ 20 ಆಳು ಬರ್ತಾರೆ, ಅವ್ರು ಹೋಗಿರ್ತಾರೆ.
ಹಾ ಹಾ
ಇವತ್ತು ಭಾನುವಾರ ಅಂತ ಬಂದಿಲ್ಲ, ಅದಕ್ಕೆ ಇದ್ದು ಹೋಗ್ದಿರೋ ನೆನ್ನೆ ಹೋಗ್ದಿದ್ದು ಇದ್ದೋ ತಗೊಂಬಂದು.
ಹಾ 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 ಹಾ. ಹ್ಮ್, ನಾಳೆಗೆ ಆಳ್ ಬರ್ತಾರೆ, ಅಲ್ಲಿರ್ಬೇಕು.
ನಾವು ಆಳತ್ರ ಇರ್ಬೇಕಲ್ವೇನಪ್ಪ, ಅವ್ರಿಗೆ ಸೊಸೆದಿರ ಅಡುಗೆ ಮಾಡಿರ್ತಾರೆ.
ಹ್ಮ್. ಓ, ಇವಾಗ ಸ್ವಲ್ಪ ಬಂದಿದ್ವಲ್ಲ, ಅದಕ್ಕೆ ಮಾರ್ಕೆಟ್ ಹಾಕ್ನಿಲ್ಲ, ಇಲ್ಲಿಗೆ ತಂದ್ಬಿಟ್ಟಿದ್ದೀರಿ.
ನಿನ್ನೆ ಭಾನುವಾರ ಅಲ್ವಾ, ಇವತ್ ಭಾನುವಾರ ಅಲ್ವಾ, ಮಾರ್ಕೆಟ್ ಹತ್ರ ಇಲ್ವಂತೆ.
ಹಾ ಹಾ ಹಾ,
ಅದಕ್ ನಾನು ಇದ್ದವು ಏನ್ ಕಲ್ ಬಿಡ್ಬೇಕು, ಒಣಗ್ತವೆಲ್ಲ ಅಂದ್ಬಿಟ್ಟು ತಗೊಂಬಂದೆ.
ನೋಡಿ ಈ ವಯಸ್ಸಲ್ಲಿ ಹಿಂಗ್ ಮಾಡ್ತಾ ಇದೀರಿ ನೀವು.
ಏನೋ ಬಾರಪ್ಪ, ಯಾರ್ ಕೊಡ್ತೀನಿ ತಿನ್ನಪ್ಪ, ಚೆನ್ನಾಗವೆ, ಸೀಗವೆ.
ಇಲ್ಲ, ತಿಂತಾ ಇದೀನಿ, ಸಾಕು ಬಿಡ್ರಿ. ಎಡ್ಕೊಡ್ರಿ ಹೋಗ್ಲಿ, ಪ್ರೀತಿಯಿಂದ ಎಡ್ಕೊಡ್ತಾ ಇದೀರಿ.
ಅಯ್ಯೋ ಯಪ್ಪ, ಈ ಆಚೆ ಬಿಸಾಕ ಬೆಲೆ ಇಲ್ಲ.
ಹಾ ಹೌದು. ಹ್ಮ್,
ಏನ್ ತಿನ್ಬಿಟ್ರೆ ಏನು ಓಡೋಗಲ್ಲ.
ಚೆನ್ನಾಗತ್ತ, ಸಿಹಿಯಾಗಿ ಒಳ್ಳೆ.
ಹ್ಞೂ, ಸೀಗತ್ ಕಣಪ್ಪ.
ಹ್ಮ್, ಅಕ್ಕ ಹಲಸಿನ ಹೊತ್ಕೊ ಬರ್ತಾವ್ರೆ ಅವರು ಅಲ್ಲಿ.
ಯಾರಪ್ಪ? ಹ್ಞೂ, ತಾಂಬ ಇಲ್ಲಿ.
ಇಡಿಸ್ಕೊಳ್ಳ
ಒಂದೇನೆ?
ಇದನ್ ಮಾರೋ ಆಮೇಲೆ ಬೇಕಾಗ್ತೈತಿ.
ಏಯ್ ತಂದಿಕ್ಕೆ ಒಪ್ಪಿತ ತಾನೆ ಇಲ್ಲಿ ತಂದಿಕ್ಕು.
ಪಪ್ಪಿ ಬರ್ತಾನಂತ
ಹ್ಞೂ, ನೀನ್ ಇಕ್ಕು ಇಲ್ಲಿ. ಅವ್ನು ನೆನ್ನೆ ವಾಪಸ್ ತಗೊಂಡೋಗೋನು.
ತಗೋ, 300 ರೂಪಾಯಿ ಕೊಡ್ತೀನಿ.
ನೀನ್ ತಾಂಬಂದಿಲ್ಲಿ.
ಹೋಗು, ಯಾರು ಬಂದ್ರೆ ಕೂಗು ತಗೋ.
ಹ್ಞೂ, ನಾನು ಕೂಗ್ತೀನಿ ಹೋಗು.
ವ್ಯಾಪಾರಕ್ಕೆ ಬಂದ್ರೆ.
ಹ್ಞೂ,
ಬಿಸಿಲು.
ಸಣ್ಣವು ಇದ್ರು ತಗೊಂಬಂದಿಕ್ಕೆ. ಹ್ಞೂ
ಈಗಿನ ಕಾಲದವರು ಕೈಗೆ ಬಳೆ ಹಾಕೋಕೆ ಹಿಂದು ಮುಂದೆ ನೋಡ್ತಾರೆ.
ಹ್ಞೂ, ಇಲ್ಲ ಕಣಪ್ಪ, ನಾನು ಒಡೆದೋಗವಿ ಕೈಯಲ್ಲಿ, ನಾನು ಕೈ ತುಂಬ ಇರ್ಬೇಕು ಕಣಪ್ಪ.
ಹ್ಮ್, 2 ಡಜನ್ ಒಂದ್ ಕೈಗೆ ಹಾಕಿದಿರಿ ನೀವು.
ಹ್ಞೂ, ಕೈ ತುಂಬ ಇದ್ರೇನೆ ಬಳೆ ಒಡೆದೋಗವಿ ಕೈಯಲ್ಲಿ.
ಹಾ, ಅದೇ ಕೆಲಸ ಮಾಡ್ತಿರಲ್ಲ, ಎಷ್ಟ್ ಕೆಲಸ ಮಾಡಿ ಕೈ ತುಂಬಾ ಬಳೆ ಹಾಕೊಂಡು.
ಇವತ್ತೇ ಅಲ್ಲ,
ಹ್ಮ್
ಮದ್ವೆ ಆದಾಗಿಂದನೂ ಅಷ್ಟೇ ಕಣಪ್ಪ.
ಹ್ಮ್,
ಹ್ಮ್,
ಯಜಮಾನ್ರು ಮಾಮೂಲಿ ವ್ಯವಸಾಯನೇ.
ಯಪ್ಪ, ಯಜಮಾನ್ರು ಒಂಬಳಮ್ಮನ್ ಕೆರೆಲಿ ಗಾಡಿ ಆಲೆ 25 ವರ್ಷ 30 ವರ್ಷ ಆಯ್ತು ಕಣಪ್ಪ ಬಿದ್ದೋಗಿ.
ಹಾ. ಹಾ, ಯಾವ ಗಾಡಿಯಿಂದ?
ಅಲ್ಲಿ ದುಡುಕ್ನಳ್ಳಿಲಿ ನಾನು, ನನ್ನ ಹೆಸರು ಏನೋ ಕಣಪ್ಪ, ದುಡುಕ್ನಳ್ಳಿ ಚಿಕ್ಕಣ್ಣ ಅಂತ ಇದ್ದ. ಆ ಚಿಕ್ಕಣ್ಣನ ಮಗ ರಂಗಸ್ವಾಮಿ, ಅವನು ತಡಬಿಟ್ಟಿದ್ದ ಒಂಬಳಮ್ಮನ್ ಕೆರೆಗೆಪ್ಪ.
ಹಾ. ಹಾ ಹಾ ಹಾ. ಹ್ಮ್. ಹ್ಮ್.
ಈ ಕಡೆ ಕಾಲು ಈ ಕಡೆ ಕಾಲು ಸಾದಿನ ಇಲ್ದಂಗೆ ನರ ಹಿಂಗ್ ಕಟ್ಟಾಗ್ಬಿಟ್ಟಿದೆ.
ಹಾ. ಓ, ಬೆನ್ನು ನರ ಕಟ್ಟಾಗ್ಬಿಟ್ಟಿತ್ತಾ?
ಆಪರೇಷನ್ ಮಾಡ್ಸಿದೀವಿ.
ಹ್ಮ್.
ಮಕ್ಳು ಒಳ್ಳೆಯವ್ರು ಕಣಪ್ಪ, ತುಂಬಾ ಒಳ್ಳೆಯವ್ರು.
ನಿಮ್ಮ ಮಕ್ಕಳು ಒಳ್ಳೆಯವರು. ಎಷ್ಟು ಜನ ಮಕ್ಕಳು?
4 ಜನ. ಒಬ್ಬ ಮಗಳನ್ನ ಬೆಂಗಳೂರು ಕೊಟ್ಟಿದೀವಿ.
ಹಾ.
ಮಗಳು ಡಿಗ್ರಿ ಓದ್ತಾವಳೆ.
ಹಾ.
ಮಗನ್ ಮಕ್ಳು ಒಬ್ಳು ಕಾಲೇಜ್ಗೆ ಹೋಯ್ತಾವಳೆ.
ಹ್ಮ್ ಹ್ಮ್ ಹ್ಮ್.
ಮಗನ್ ಮಗಳು.
ಹಾ.
ಇಬ್ಬರು ಮದ್ವೆ ಆಗದೆ ಗಂಡ್ ಮಕ್ಳಿಗೆ. ಇನ್ನೊಬ್ಬ ಅವ್ನ್ ಕಣಪ್ಪ ಮದ್ವೆ ಮಾಡೋನು, ಅವನೇ ಇಲ್ಲೆಲ್ಲ ನೋಡ್ಕೊಂತ ಇರೋನು.
ಹಾ.
ಇನ್ನಿಬ್ರು ಬೆಂಗಳೂರಲ್ಲಿ ಕರ್ಲೇನಹಳ್ಳಿ ಸರ್ಕಲ್ ಅಲ್ಲಿ ಬಾಳೆಹಣ್ಣು ಮಂಡಿ ಇಕ್ಕವ್ರೆ.
ಹಾ. ಹೌದಾ, ಬಾಳೆಹಣ್ಣು ಮಂಡಿ ಇಟ್ಟಿದಾರಾ?
ಒಳ್ಳೆ
ಅಯ್ಯೋ, ಒಬ್ರ ಕೆಲ್ಸಕ್ಕೆ ಹೋಗೋದ್ಕಿಂತ ವ್ಯಾಪಾರನೇ ಬೆಸ್ಟ್ ಇವತ್ತು.
ಒಳ್ಳೆ ಮಕ್ಳು ಕಣಪ್ಪ.
ಹ್ಮ್.
ಅವ್ರ ಅಪ್ಪನ ಚೆನ್ನಾಗಿ ಎತ್ತೋದು ಇಳಿಸೋದು, ಬಾತ್ರೂಮ್ ತಗೊಂಡೋಗೋದು.
ಹ್ಮ್. ಓ, ಅಂತ ಪರಿಸ್ಥಿತಿಲಿ ನೋಡ್ಕೊರ್ಬೇಕಲ್ಲ ಇವತ್ತು.
35 ವರ್ಷದಿಂದ ನೋಡ್ತಾವ್ರ ಕಣಪ್ಪ.
ಹ್ಮ್.
ಚೆನ್ನಾಗ್ ನೋಡ್ಕೊಂತಾರ ಕಣಪ್ಪ.
ತುಂಬಾ ಒಳ್ಳೆ ಮಕ್ಕಳು ಬಿಡಿ ಹಂಗಾದ್ರೆ.
ಒಳ್ಳೆ ಮಕ್ಳು,
ಹ್ಮ್.
ಒಳ್ಳೆ.
ಸ್ನೇಹಿತರೆ, ಅಮ್ಮ ನಿಮ್ಮ ಹೆಸರೇನಂದ್ರಿ ಅಮ್ಮ?
ಕಮಲಮ್ಮ ಕಣಪ್ಪ.
ಕಮಲಮ್ಮ. ಮಾಗಡಿ ರೋಡಿಂದ ತಾವರೆಕೆರೆಗೆ ಹೋಗೋ ಮೇನ್ ರೋಡಲ್ಲಿ ಕುಂಬಳಕಾಯಿ ಮತ್ತೆ ಗೆಣಸು, ಸಿಹಿ ಗೆಣಸು, ಮಾವಿನ ಹಣ್ಣು, ಹಲಸಿನ ಎಲ್ಲ ಮಾರ್ತಾರೆ. ಎಲ್ಲ ಅವರು ಅವ್ರ ತೋಟದಲ್ಲಿ ಬೆಳೆದಿರೋದೆ. ಬಂದು ಈ ಕಡೆ ರೋಡಲ್ಲಿ ಯಾರ್ಯಾರು ಓಡಾಡ್ತಿರೋ ಅವರೆಲ್ಲರೂ ಬಂದು ತಗೊಂಡೋಗಿ, ಅವ್ರಿಗೂ ಸಹಾಯ ಆಯ್ತದೆ. ನೀವು ಒಳ್ಳೊಳ್ಳೆ ಫುಡ್ ತಿಂದಂಗೆ ಆಯ್ತದೆ. ಅಲ್ಲಿ ಇಲ್ಲಿ ಕೆಮಿಕಲ್ ಹಾಕಿರೋ ತಿನ್ನೋದ್ಕಿಂತ ಈ ಥರ ನ್ಯಾಚುರಲ್ ಆಗಿರುತ್ತೆ ತಿನ್ನಿ, ಆರೋಗ್ಯನೂ ಚೆನ್ನಾಗಿರುತ್ತೆ.
ಅಂತ ಕಮಲಮ್ಮಂಗೆ ಟಾಟಾ ಬಾಯ್ ಬಾಯ್ ಮಾಡಿ ಅಲ್ಲಿಂದ ಹೊರಟೆ. ಸ್ನೇಹಿತರೆ, ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಎಲ್ಲರೂ ಕೂಡ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.